Arasi Varthe, ಇದು ಸುದ್ದಿ ಸಮಯ.
ಇದು ಮುರುಂಡಿಲಿ ಪ್ರಭಾಕರ್ ಅಂತ ಒಬ್ಬರು ರೈತರದು ಒಂದು 300ರಿಂದ 350 ಹೊರೆ ಹುಲ್ಲು ಅಷ್ಟು ಬವಣೆ ಬೆಂಕಿಯಿಂದ ಅನಾಹುತ ಆಗಿದೆ. ಇಲ್ಲಿ ನಮ್ಮ ಅರಸೀಕೆರೆಯಲ್ಲಿ, ಅರಸೀಕೆರೆಗೂ ಅಗ್ನಿಶಾಮಕ ದಳದಿಂದ 5 ಕಿಲೋಮೀಟರ್ ಇದೆ ಅಷ್ಟೇ ಮುರುಂಡಿ. ಅರಸೀಕೆರೆ ಅಗ್ನಿಶಾಮಕ ದಳದವರು ಇಲ್ಲಿ ಎರಡು ಗಾಡಿ ಇದ್ರು, ಎರಡು ಗಾಡಿ ಇದೆ, ಶೋ ಆಫಿಗೆ ನಿಲ್ಲಿಸ್ಕೊಂಡು ಸರ್ಕಾರದಿಂದ ಆದೇಶ ಆಗಿದೆ, FC cancel ಆಗಿದೆ, ರೋಡ್ ಮೇಲೆ ಓಡಾಡಂಗಿಲ್ಲ ಅಂತ ಹೇಳಿ ನಮ್ಮ ಮುರುಂಡಿಗೆ ಬರಲಿಲ್ಲ ಬೆಂಕಿ ಆರ್ಸಕ್ಕೆ. ಇನ್ನೊಂದು ಕಡೆ ಹೋಗಿದೆ, ಯಾವುದೋ 500 ಲೀಟರ್ದು ಯಾವುದೋ ಸಣ್ಣ ಗಾಡಿ 407 ಥರದ್ದು ಮಾಡ್ಕೊಂಡು ಅಲ್ಲಿಗೆ ಹೋಗಿದೆ ಅಂತ ಹೇಳಿದ್ರು. ಇಲ್ಲೇ 24 ಜನದ 25 ಜನದ ಸ್ಟಾಫ್ ಇದ್ದಾರೆ. ಸ್ಟಾಫ್ ಇದ್ರೂ ಕೂಡ ಇದು ಹೆಚ್ಚು ಕಡಿಮೆ 1 ಎಕರೆಗೆ 2 ಎಕರೆಗೆ ದೊಡ್ಡ ಆಫೀಸ್ ತರ ಮಾಡಿದ್ದಾರೆ. ಆಫೀಸ್ ಇದೆ ಇಲ್ಲಿ. ಆದ್ರೆ ಬೆಂಕಿ ಬಿದ್ರು ಬರ್ಲಿಲ್ಲ ಅಂದ್ರೆ ಇದು ಇದ್ರು ವೇಸ್ಟ್. ಎರಡು ಗಾಡಿ ಎಲ್ಲ ಐದು ಗಾಡಿ ನಿಲ್ಸ್ಕೊಂಡ್ರು ವೇಸ್ಟ್. ಇದು ರೈತರ ಕಷ್ಟಕ್ಕೆ, ಜನಸಾಮಾನ್ಯರ ಕಷ್ಟಕ್ಕೆ, ಅವ್ರ ಸೇವೆಗೆ ಬರ್ಲಿಲ್ಲ ಅಂದ್ರೆ ಇದು ಇದ್ರೂನು ಸತ್ತಂಗೆ. ಎಲ್ಲಾ ಸೇವೆಗೂ ಬರ್ಬೇಕು ಇವರು. ಎಲ್ಲಾದ್ರೂ ಆಗ್ಲಿ, ಅರಸೀಕೆರೆ ತಾಲೂಕಲ್ಲಿ ಇನ್ನೊಂದ್ ಕಡೆ ಆಗ್ಲಿ, ಅಲ್ಲಿ ಫೋನ್ ಮಾಡಿದ್ರೆ ನಮ್ದು ಗಾಡಿ ಇಲ್ಲ ಸರ್, ತಿಪ್ಟೂರಿಂದ ಕರೆಸ್ತೀವಿ, ಹಾಸನಿಂದ ಕರೆಸ್ತೀವಿ ಅಂತ ಹೇಳ್ತಾರೆ. ಅವರು ಬರ್ಲಿಲ್ಲ. ಇಡೀ ನಮ್ಮ ಮುರುಂಡಿ ಗ್ರಾಮದವರು ಯುವಕರು ಮತ್ತೆ ಗ್ರಾಮಸ್ಥರೆಲ್ಲ ಸೇರಿ ಆ ಬೆಂಕಿ ಆರಿಸಿ ಎಲ್ಲ ಮಾಡಿದ್ಮೇಲೆ ಇವಾಗ ಬರ್ತಾರೆ ಅವರು. ಇದನ್ನ ದಯವಿಟ್ಟು ಎಲ್ಲರೂ ನಮ್ಮ ಅರಸೀಕೆರೆ ತಾಲೂಕಲ್ಲಿ ಎಲ್ಲೇ ಬೆಂಕಿ ಬಿದ್ರು ಎಚ್ಚೆತ್ಕೋಬೇಕು. ಇವ್ರು ನಂಬ್ಕೊಳಕ್ ಹೋಗ್ಬೇಡಿ. ಅಗ್ನಿಶಾಮಕ ದಳದವ್ರು ಬರ್ತಾರೆ, ನಾವು ಬೆಂಕಿ ಆರಿಸ್ತಾರೆ ಅಂತ ನಂಬ್ಕೊಳಕ್ ಹೋಗ್ಬೇಡ್ರಿ. ಇದನ್ನ ಸ್ವಯಂವಾಗಿ ಅವ್ರ ಊರಲ್ಲೇ ಮಾಡ್ಕೊಂಬರೋದು ಒಳ್ಳೇದು ಅಂತ ನಾನು ಎಲ್ರಿಗೂ ಮನವಿ ಮಾಡ್ತಿದ್ದೀನಿ. ಮತ್ತೆ ಸರ್ಕಾರದವರು ಇದೇನು ಮಾಡಿದ್ದಾರೆ, ಅದೇನೋ ಒಂದು ವರ್ಷದಿಂದ 1.5 ವರ್ಷದಿಂದ ನಿಂತ್ಕೊಂಡಿದಾವಂತೆ, ಅದನ್ನ ದಯವಿಟ್ಟು ಬೇಗ ಗಮನ ಹರಿಸಿ ಸರ್ಕಾರದವರು, ನಮ್ಮ ಶಾಸಕರು ಎಲ್ಲ ಇದನ್ನ ಗಮನ ಹರಿಸಿ ದಯವಿಟ್ಟು ಅದನ್ನ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಈಗ ರಿಪೋರ್ಟ್ ತಗೊಳಕ್ ಬರ್ತಾ ಇದ್ದಾರೆ, ಎಲ್ಲ ಈಗ ಹೊರಡ್ತಾ ಇದ್ದೀವಿ.
ಏ, ಕಮ್ಮಿ ಮಾಡ್ಕೊಳ್ರಿ, ಕಮ್ಮಿ ಸಿದ್ದಣ್ಣ, ಕಮ್ಮಿ ಮಾಡ್ರಿ ಅದ ಇದನ್ನ ಗೇಟ್ ವಾಲ್ ಸ್ವಲ್ಪ ಹಾಕ್ರಂಗೆ ಹಂಗಂಗೆ.
ಇಲ್ಲಿ ಬಿಟ್ಟಲ್ಲ, ಆ ಥರ ಬಿಡಿ.
ಕೆಳಗೆ ಬಿಡ್ರಿ, ಕೆಳಗೆ, ಕೆಳಗೆ, ಕೆಳಗೆ.
ಆ ಪೈಪ್ನ ಇಲ್ಲಿಗೆ ಹಾಕ್ರಿ, ಇಟ್ಕೊಂಡು ಉಯ್ಯನ ಪೈಪ. ಪೈಪ್ ಇಲ್ಲಿಗೆ ಹಾಕ್ರಿ.
ಫೋನ್ ಮಾಡಿ ಸರ್, ಯಾರಿದ್ದಾರೆ ಇನ್ಚಾರ್ಜ್? 300.5 ಬವಣೆ ಹುಲ್ಲು ಹೋಗಿದೆ ಅಲ್ಲಿ ರೈತರದು. ಇಲ್ಲ ಅಂದ್ರೆ ನೀವು ಎಲ್ಲ ಯಾಕೆ ಸಂಬಳ ಕೊಡ್ಬೇಕು ಸರ್ ನಿಮಗೆ? ಸುಮ್ಮನೆ ಕೂತ್ಕೊಳಕ? ಏನಕ್ಕೆ ಇಷ್ಟೆಲ್ಲ ಶೋ ಮಾಡ್ಕೊಂಡು ಇಲ್ಲಿ ದೊಡ್ಡದಾಗಿ ಏನ್ ತೋರಿಸ್ತಾರೆ? ಏನಕ್ಕೆ ಸಣ್ಣದೊಂದು 407 ಏನ್ ಮಾಡಕ್ಕಾಗತ್ತೆ ಅಲ್ಲಿ? ಏನ್ ಶೋ ನಿಲ್ಸ್ಕೊಂಡಿದ್ದೀರಾ? ರಾತ್ರಿ ಹೊತ್ತು ಅನಾಹುತ ಆಯ್ತಪ್ಪ, ಏನ್ ಮಾಡ್ತೀರಾ? ಇಲ್ಲೆಲ್ಲ ಇದ್ದಂಗೆ ಏನ್ ಮಾಡ್ತೀರಾ ಅಲ್ಲಿ? ಇಲ್ಲಿ ಕಾಲೋನಿ, ಸ್ಕೂಲು, ಸಮುದಾಯ ಭವನ, ಗ್ರಾಮ ಪಂಚಾಯತಿ ಎಲ್ಲ ಪಕ್ಕದಲ್ಲೇ ಇದಾವೆ.
ನಾವು ಅವೆಲ್ಲ ಫೋನ್ ಮಾಡಕ್
ನಾನೇ ಮಾತಾಡ್ತೀನಿ ನೋಡಿ ಸರ್ ಅವರು.
ಹಿಡ್ಕೊಳಕತ್ತ ನಾವು ಕೇಳಿ ನೀವು ಸರ್, ದಯವಿಟ್ಟು ನಿಮ್ಮ ಮಹಾಲ್ಗಳನ್ನ ಸಿಂಗಲ್ ಸ್ಟಾರ್ ಡಬಲ್ ಸ್ಟಾರ್ ಇದಾರೆ ಕೇಳಿ.
ಗುಡಿಸಿ, ಅಲ್ಲೇ ಗುಡಿಸಿ.
ಅವ್ರು ಹೇಳಿದ್ರೆ ನಾವ್ ಏನ್ ಬೇಕಾದ್ರೂ.
Arasi Varthe, ಇದು ಸುದ್ದಿ ಸಮಯ.